ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕೆಲವು ವನಮೂಲಿಕೆಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮುಟ್ಟಿದ್ರೆ ಮುನಿ, ಇದು ಭೃಂಗರಾಜ, ಇದು ಮುಟ್ಟುರ ಮುನಿ, ಇದು ಉತ್ತರಾಣಿ, ಇದು ಕುಪ್ಪೆಮಣಿ, ಇದು ಕುಪ್ಪೆಮಣಿ, ಇದು ನಿತ್ಯ ಪುಷ್ಪ, ಇದು ಬಂದುಬಿಟ್ಟು ಹತಾಜೋಡಿ ಗಿಡ, ಒರಿಜಿನಲ್ ಹತಾಜೋಡಿ ಗಿಡ. ಇದು ಬಂದುಬಿಟ್ಟು ಗೊತ್ತಲ್ವಾ ನಿಮಗೆ, ಅದು ಮುತ್ತುಗದ ಗಿಡ. ಆಮೇಲೆ ಇದು ಶಂಕುಪುಷ್ಪ, ಬಿಳಿ ಶಂಕುಪುಷ್ಪ, ನೀಲಿ ಶಂಕುಪುಷ್ಪ ಎರಡೂ ಇದೆ. ಆಮೇಲೆ ಇದು ವಿಷ್ಣುಕಾಂತಿ, ಇದು ವಿಷ್ಣುಕಾಂತಿ ಗಿಡ, ಇದು ಬ್ರಹ್ಮದಂಡಿ ಗಿಡ, ಇದು ವಿಷ್ಣುಕಾಂತಿ, ಇದು ವಿಷ್ಣುಕಾಂತಿ, ಇದು ಎಲ್ಲ ವಿಷ್ಣುಕಾಂತಿ ಗಿಡಗಳು. ಏನಕ್ಕಂತ ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಏನಕ್ಕೆ ಈ ವನಮೂಲಿಕೆಗಳನ್ನೆಲ್ಲ ತೋರಿಸ್ತಾ ಇದ್ದೀವಿ ಪಾಟ್ಗಳಲ್ಲಿ ಹಾಕಿ ಅಂತ ಹೇಳಿದ್ರೆ ನೀವು ಇವಾಗ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬರೆದಾಗ ನೀವು ಬೇರುಗಳು ಸಂಗ್ರಹಿಸ್ಬೇಕಾಗುತ್ತೆ. ಆವಾಗ ಏನು ಮಾಡ್ತೀರಾ ಅಂದರೆ ನೀವು ಹೋಗ್ತೀರಾ, ಅಲ್ಲಿ ಇಲ್ಲಿ ಹುಡುಕ್ಬೇಕಾಗುತ್ತೆ. ಟೈಮ್ಗೆ ನಿಮಗೆ ಸರಿಯಾಗಿ ಸಿಗೋದಿಲ್ಲ. ಸಿಕ್ಕಿದ್ರೂ ಬೆಳಗ್ಗೆನೇ ಹೋಗಿ ಅದನ್ನು ಸಂಗ್ರಹಣೆ ಮಾಡಬೇಕು. ಪೂಜೆ ಪುನಸ್ಕಾರ ಮಾಡಿ ಅದಕ್ಕೆ ಕಂಕಣ ಕಟ್ಟಿ ನೀವು ತೊಗೊಂಬರ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಿ ಅಂದರೆ ಈ ಥರ ಪಾಟ್ಗಳಲ್ಲಿ ತಂದು ನೀವು ಹಾಕೊಂಡ್ಬಿಟ್ರೆ ಅದಕ್ಕೆ ನೀವು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಕಂಕಣ ಕಟ್ಟಿ ನೀವು ಬೇರುಗಳನ್ನೆಲ್ಲ ತಗೊಳ್ಬೋದು. ಅದನ್ನು ನೀವು ಏನಕ್ಕೆ ಬೇಕಾದರೂ, ಏನಕ್ಕೆ ವಶೀಕರಣ, ಏನಕ್ಕೆ ಪೂಜೆಗಳಿಗೆ ಏನಾದರೂ ಏನು ಅವತ್ತಿನ ದಿನ ಏನಕ್ಕೆ ಬೇಕಾಗುತ್ತೋ ಆ ಬೇರುಗಳನ್ನ ಇಟ್ಕೊಂಡು ಒಂದು ಜಪ ತಪ ಮಾಡೋದ್ರಿಂದ ನೀವು ಅಂದ್ಕೊಂಡಿದ್ದ ಕಾರ್ಯಗಳು ನೆರವೇರುತ್ತೆ. ಅದಕ್ಕಂತ ಈ ಥರ ನೋಡಿ, ಇದೊಂದು ಸುಲಭವಾದ ವಿಧಾನ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ತಂದು ಪಾಟ್ಗಳಲ್ಲಿ ತಂದು ಹಾಕ್ಕೊಂಡ್ಬಿಟ್ರೆ ನಿಮಗೆ ಅಲ್ಲೇ ಎಲ್ಲೆಲ್ಲೋ ಹೋಗಿ ಕುತ್ಕೊಂಡು ಅವರು ಇವರು ನೋಡ್ತಾರೆ ಅನ್ನೋದು, ಯಾರು ನೋಡ್ತಾರೋ ಅವ್ರು ನೋಡ್ತಾರೋ ಇವ್ರು ನೋಡ್ತಾರೋ ಅನ್ನೋದು ನಿಮಗೂ ಸಂಕೋಚ ಇರುತ್ತೆ. ಆವಾಗ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕಾಗಲ್ಲ, ಕೀಳೋದಕ್ಕೂ ಆಗಲ್ಲ, ಬೇರುಗಳು ಸರಿಯಾಗಿ ಬರಲ್ಲ, ಹೆಂಗಂದ್ರೆ ಹಂಗೆ ಕಿತ್ಕೊಂಡ್ಬಿಡ್ತೀರ, ಅದು ಏನು ಫಲಕಾರಿ ಆಗೋದಿಲ್ಲ. ಅದಕ್ಕೆ ಈ ಥರ ನೀವು ಪಾಟ್ಗಳಲ್ಲಿ ತಂದು ಹಾಕ್ಕೊಂಡು ಪೂಜೆ ಮಾಡಿ ಅದನ್ನು ನೇಮವಾಗಿ ಕಂಕಣ ಕಟ್ಟಿ ಪೂಜೆ ಪುನಸ್ಕಾರ ಕಡ್ಡಿ ಕರ್ಪೂರ ಧೂಪ ದೀಪ ಎಲ್ಲ ಕೊಟ್ಟು ನೀವು ಕಿತ್ಕೊಂಡು ಬಂದ್ರಂದರೆ ಅದು ಕಿತ್ಕೊಂಬಂದು ನೀವು ಪೂಜೆಗಿಟ್ರಂದರೆ ಅದು ನಿಮಗೆ ಕಾರ್ಯ, ಅದು ಏನು ಅಂದ್ಕೊಂಡಿದ್ದೀರೋ ಆ ಕೆಲಸ ನಿಮಗೆ ಸಕ್ಸಸ್ ಆಗುತ್ತೆ. ಅದಕ್ಕಂತಲೇ ನಿಮ್ಗೆ ತೋರಿಸ್ಬೇಕು ಅಂತಲೇ ಇವತ್ತು ಅದೇ ಒಂದು ಕಾರಣಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದ್ರ ಬಗ್ಗೆನೂ ಇನ್ನೊಂದು ವೀಡಿಯೋ ಮಾಡ್ತೀನಿ. ಒಂದೊಂದು ಗಿಡ ಮೂಲಿಕೆ ಬಗ್ಗೆನೂ ಒಂದೊಂದು ವೀಡಿಯೋ ಮಾಡ್ತೀನಿ. ಇವಾಗ ಸುಮ್ಮನೆ ಪರಿಚಯ ಮಾಡ್ತಾಯಿದ್ದೀನಿ ಅಷ್ಟೇ. ಅದರ ಪರಿಚಯ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಾಗಲಿ ಅಂತಲೇ ತೋರಿಸ್ತಾ ಇದ್ದೀನಿ. ಆಮೇಲೆ ಒಂದೊಂದ್ರ ಬಗ್ಗೆನೂ ಅದಕ್ಕೆ ಅದರಿಂದ ಏನೇನು ಉಪಯೋಗ, ಏನೇನಕ್ಕೆ ಹಾಕ್ತಾರೆ, ಅದನ್ನು ಏನೇನಕ್ಕೆ ಬಳಸ್ತಾರೆ ಅನ್ನೋದನ್ನು ಆಮೇಲೆ ವಶೀಕರಣಕ್ಕೆ, ವಿದ್ವೇಷಣಕ್ಕೆ, ಸ್ತಂಭನಕ್ಕೆ, ಎಲ್ಲದಕ್ಕೂ, ಆಕರ್ಷಣಕ್ಕೆ, ಎಲ್ಲದಕ್ಕೂ ಹಾಕ್ಬೋದು. ಇವೆಲ್ಲ ಯಾವ ರೀತಿ ಹಾಕ್ತಾರೆ, ಹೆಂಗೆಂಗೆ ಹಾಕ್ತಾರೆ ಅನ್ನೋದನ್ನು ಇನ್ನೊಂದು ವೀಡಿಯೋ ಮಾಡಿ ನಿಮ್ಗೆ ಒಂದೊಂದನ್ನೇ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಮೂಲಿಕೆ ದರ್ಶನ ಮಾಡಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ವೀಕ್ಷಕರೇ, ನಮಸ್ಕಾರ.